ವಿದ್ಯಾರ್ಥಿಗಳೇ, ಈಗ ಎರಡನೇ ಗದ್ಯ ವರ್ತಮಾನಕ್ಕೂ ವಚನ ಒಂದು ವಿಶ್ಲೇಷಣೆ ಎನ್ನುವ ಪಾಠವನ್ನು ನೋಡೋಣ. ಇದು ವಾಣಿಜ್ಯ ವಿಭಾಗಕ್ಕೆ ಒಂದು ವಿಶೇಷವಾದಂಥ ಒಂದು ಪಾಠ. ಡಾಕ್ಟರ್ ಬಸವರಾಜ್ ಸಾದರ್ ವಿಶಿಷ್ಟ ಮನೋಭಾವದ ಸೃಜನಶೀಲ ಸಾಹಿತಿ. ಆಧುನಿಕ ಕನ್ನಡ ಸಾಹಿತ್ಯದೊಳಗೆ ತನ್ನದೇ ಆದಂಥ ವಿಶಿಷ್ಟ ಸ್ಥಾನವನ್ನು ಗುರುತಿಸಿಕೊಂಡಿರುವ ಡಾಕ್ಟರ್ ಬಸವರಾಜ ಸಾದರ್ ಹತ್ತೊಂಬತ್ತು ನೂರ ಐವತ್ತೈದು ಜುಲೈ ಇಪ್ಪತ್ತರಂದು ಧಾರವಾಡದ ಕುಂದಗೋಳದಲ್ಲಿ ತಂದೆ ಚೆನ್ನಪ್ಪ ಹಾಗೂ ತಾಯಿ ಚನ್ನಬಸವ್ವ ಎನ್ನುವ ದಂಪತಿಗಳಲ್ಲಿ ಹುಟ್ಟಿದರು. ಮುಂದೆ ಎಮ್ ಎ ಕನ್ನಡದೊಳಗೆ ಗೋಲ್ಡ್ ಮೆಡಲನ್ನು ಪಡೆಯೋದರ ಮೂಲಕ ಇವರು ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿ ಹೊರಹೊಮ್ಮಿದರು. ಕನ್ನಡ ಸಾಹಿತ್ಯದ ತುಂಬಲು ಕ್ರಿಯಾಶೀಲ ಸೃಜನಶೀಲ ವ್ಯಕ್ತಿತ್ವವನ್ನು ತೋರಿಸುತ್ತಾ ವಿಶಿಷ್ಟ ಕೃತಿಗಳನ್ನು ಹೊರತಂದು ಕನ್ನಡದ ಒಬ್ಬ ಶ್ರೇಷ್ಠ ಸಾಹಿತಿಗಳ ಸಾಲಿನೊಳಗೆ ಬಸವರಾಜ್ ಸಾದರ್ ಅವರ ಹೆಸರು ನಿಲ್ತದ. ಇವತ್ತಿಗೂ ಧಾರವಾಡ ಆಕಾಶವಾಣಿ ಒಳಗೆ ರೇಡಿಯೋ ಪ್ರಸಾರದೊಳಗೆ ಇವರು ಹಲವಾರು ವಿಚಾರಗಳು, ಚಿಂತನ ಮಂಥನಗಳು ಮೂಡಿ ಬರ್ತಾವೆ. ಬಾಲ್ಯದಿಂದಲೂ ಧರ್ಮ, ದೇವರು, ವಚನ ಸಾಹಿತ್ಯ, ನೈತಿಕತೆ, ಮಾನವೀಯ ಮೌಲ್ಯಗಳು ಇಂತಹ ವಿಷಯಗಳ ಕುರಿತ ಆಸಕ್ತಿ ಇದ್ದಂಥ ಶ್ರೀಯುತ ಸಾದರ್ ಪ್ರಸ್ತುತ ಈ ವರ್ಷ ಬದಲಾವಣೆಯಾದಂಥ ಬಿ ಕಾಮ್ ವಿದ್ಯಾರ್ಥಿಗಳಿಗೆ ವಾಣಿಜ್ಯ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ವಚನಕಾರರ ವಿಚಾರಗಳನ್ನು ಅಳವಡಿಸಿಕೊಂಡರೆ ಮುಂದೆ ಅವರ ಜೀವನ, ಅವರ ಉದ್ಯೋಗ ಉದ್ಯಮದಲ್ಲಿ ಒಳ್ಳೆಯದಾಗ್ತದ ಅನ್ನುವಂಥ ಆಶಯದೊಂದಿಗೆ ಈ ಪಾಠವನ್ನು ಇಲ್ಲಿ ನಮಗೆ ಹೇಳ್ತಾರೆ. ಯಾಕಂದ್ರೆ ಅಂತರಂಗ ಬಹಿರಂಗ ಶುದ್ಧಿ ಇರಬೇಕು. ಇವತ್ತು ವಾಣಿಜ್ಯ ಅಂತಂದ್ರೆ ನಿಮ್ಮ ಕೆಲಸ ರೊಕ್ಕದ ಮಾಟನ, ಹೌದಾ? ಕಾಮರ್ಸ್ ಸ್ಟೂಡೆಂಟ್ಸ್ ನಿಮ್ದು ಏನು ಕೆಲಸ? ವ್ಯವಹಾರ. ಈ ವ್ಯವಹಾರವನ್ನು ಕೂಡ ಇದಕ್ಕೆ ಸಂಬಂಧಪಟ್ಟಂತಹ ವಚನಗಳು ವಚನ ಸಾಹಿತ್ಯದೊಳಗೆ ಅದಾವೆ. ನಿಮಗೆ ಈಗಾಗಲೇ ವಚನ ಸಾಹಿತ್ಯದ ಶ್ರೇಷ್ಠತೆ, ಶ್ರೀಮಂತಿಕೆ, ವಚನಕಾರರು, ವಚನ ಸಾಹಿತ್ಯದ ಉದ್ದೇಶ, ವಚನಕಾರರ ಒಂದು ಮನೋಧರ್ ಮನೋಧೋರಣೆ ಯಾವ ರೀತಿ ಸಮಾಜಕ್ಕಾಗಿ ಅವರು ತಮ್ಮ ಸರ್ವಸ್ವವನ್ನು ಅರ್ಪಿಸಲು ಸಿದ್ಧರಾದರು, ಕಾಯಕವೇ ಕೈಲಾಸ ಅಂದರು. ಹಾಂ ಆಮೇಲೆ ವ್ಯಕ್ತಿ ವ್ಯಕ್ತಿಗಳ ನಡುವೆ ತರತಮ ಭಾವನೆಗಳನ್ನು ತರದೆ ಇಡೀ ಮನುಷ್ಯ ಕುಲಕ್ಕೆ, ಇಡೀ ಸಮಾಜವನ್ನು ಒಂದೇ ದೃಷ್ಟಿಯೊಳಗೆ ನೋಡಿ ಅದರ ಅಭ್ಯುದಯಕ್ಕಾಗಿ ಶ್ರಮಿಸಿದಂಥ ಮಹಾನುಭಾವರು. ನೋಡ್ರಿ, ಅಂದು ಹನ್ನೆರಡನೇ ಶತಮಾನದೊಳಗೆ ಸುಮಾರು ಎಂಟುನೂರು ವರ್ಷಗಳ ಹಿಂದೆ, ಈಗ ಇವತ್ತಿಗೂ ನಮಗೆ ಇವತ್ತಿನ ದೈನಂದಿನ ಜೀವನಕ್ಕೆ ಉಪಯೋಗವಾಗುವಂತಹ ವಚನಗಳನ್ನು ಅಂದು ರಚನೆ ಮಾಡಿದ್ದಾರೆ. ಅಂದರೆ ಎಷ್ಟು ಇವ್ರದ್ದು ಒಂದು ಮುಂದಾಲೋಚನೆ, ದೂರ ಆಲೋಚನೆ ಇತ್ತು ಅನ್ನುವಂಥ ವಿಚಾರವನ್ನು ನಾವು ನೋಡಬೇಕು. ಹಾಗೆ ನೋಡಿದರೆ ವಚನ ಸಾಹಿತ್ಯದಲ್ಲಿ ಹೇಳಲಾರದಂಥ ವಿಷಯಗಳೇ ಇಲ್ಲ. ಪ್ರತಿಯೊಂದು ಸಂದರ್ಭ ಸಂದರ್ಭದಲ್ಲಿ, ಪ್ರತಿಯೊಂದು ಸನ್ನಿವೇಶಕ್ಕೆ, ಪ್ರತಿಯೊಂದು ಸಮಸ್ಯೆಗಳಿಗೆ ಉತ್ತರೋದ ಉತ್ತರೋದ ಉತ್ತರೋಪಾದಿಯಾಗಿ, ಜೊತೆಗೆ ಮಾನವನಿಗೆ ಆ ಒಂದು ಆತನ ಬದುಕಿಗೆ ದಾರಿದೀಪವಾಗುವಂಥ ಅನೇಕ ವಚನಗಳನ್ನು ವಚನಕಾರರು ರಚನೆ ಮಾಡಿದ್ದಾರೆ. ಆದ್ರೆ ಅವುಗಳನ್ನು ನಾವು ಜೀವನದಲ್ಲಿ ಇವತ್ತು ಅಳವಡಿಸ್ಕೊಳ್ತಾ ಇಲ್ಲ. ಹೀಗಾಗಿ ಮಾನವ ಇವತ್ತೇನು ಮಾಡತ್ತಾನಪ್ಪ ಅಂತಂದ್ರೆ ಸ್ವಾರ್ಥ, ದ್ವೇಷ, ಅಸೂಯೆ, ಅಹಂಕಾರ ಇವುಗಳ ಬೆನ್ನತ್ತಿ ಏನು ಮಾಡಬೇಕಾಗಿದೆ, ಮನುಷ್ಯ ಜೀವನ ಯಾಕೆ ಹುಟ್ಟಿ ಬಂದಿದೆ, ಈತನ ಕರ್ತವ್ಯವೇನ, ಇವೇನು ಮಾಡ್ಬೇಕಾಗೈತಿ ಅನ್ನುವಂಥದ್ದನ್ನು ಮರೆತ ತನಗೆ ಹತ್ತಿಕೊಂಡಿರುವ ಎಲ್ಲ ಸಂಬಂಧಗಳನ್ನು ಈತ ಕೆಡಿಸ್ಕೊಂತ, ಈತ ಹಾಳು ಮಾಡ್ಕೊತ, ಸಂಬಂಧಗಳನ್ನು ಹಾಳು ಮಾಡ್ಕೊಳ್ಳುವಂತ ನಡೆದಿದ್ದಾನೆ. ಇದಕ್ಕೆ ಕಾರಣ ಈತನ ಸ್ವಾರ್ಥ ಮತ್ತು ತಾನೇ ಶ್ರೀಮಂತ್ಯ ಶ್ರೀಮಂತ ಆಗಬೇಕು, ಎಲ್ಲೆಡೆಯೂ ಸರ್ವಾಧಿಕಾರ. ಇವತ್ತು ನೋಡ್ರಿ, ಇವತ್ತು ನಾವು ಕೇವಲ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಏನೆಲ್ಲ ಅವ್ಯವಹಾರ ಆಗ್ತತೆ, ಹೆಂಡ, ಹೌದಾ, ಆಮೇಲೆ ಹಣ, ಆಮೇಲೆ ಕೊಟ್ಟಿ ಮತದಾನ, ಆಮೇಲೆ ಮೋಸ, ವಂಚನೆ, ಇವೆಲ್ಲ, ಆಮೇಲೆ ಜಗಳ, ಬಡದಾಟ, ಹೊಡೆದಾಟ, ಇವೆಲ್ಲ ನಾವು ಕಾಣ್ತೇವೆ. ಹೀಗೆ ವ್ಯಕ್ತಿ ಹಣಗಳಿಕೆಯೇ ಜೀವನದ ಮೂಲ ಉದ್ದೇಶ ಅಂತ ತಿಳ್ಕೊಂಡಿದ್ದಾನೆ. ಇದು ತಪ್ಪು. ಆದರೆ ಇದಕ್ಕೆ ಜೀವನದ ಮೂಲ ಉದ್ದೇಶ ಕೇವಲ ಹಣಗಳಿಕೆಯಾದರೆ, ಹಾಗಾದರೆ ಗಳಿಸಿದಂಥ ವ್ಯಕ್ತಿ ಎಷ್ಟು ದಿವಸ ಬದುಕ್ತಾನೆ ಅನ್ನೋದು ಒಂದು ಪ್ರಶ್ನೆ. ಸರಿ, ಹಣ ಗಳಿಸ್ತಾನೆ ವ್ಯಕ್ತಿ, ಹೌದಾ, ಕೋಟಿ, ಹತ್ತು ಕೋಟಿ, ನೂರು ಕೋಟಿ, ಸಾವಿರ ಕೋಟಿ ಹಣವನ್ನು ಗಳಿಸಿದ ಈತ ಎಷ್ಟು ದಿವಸಗಳವರೆಗೆ ಬಾಳಿ ಬದುಕಬಲ್ಲ? ತಾನು ಗಳಿಸಿಟ್ಟ ಇಟ್ಟಂಥ ಹಣವನ್ನು ಈತನೇ ಉಪಯೋಗಿಸಿಕೊಳ್ಳುತ್ತಾನೆಯೇ ಅಥವಾ ಅದು ಇನ್ನೊಬ್ಬರಿಗೆ ಆಗುತ್ತದೆಯೇ?
ಇಂತಹ ಪ್ರಶ್ನೆಗಳು ನಮ್ಮನ್ನು ಕಾಡ್ತಾವೆ. ಯಾಕಂದ್ರೆ ನಮ್ಮ ಆಯುಷ್ಯ ನಮ್ಮ ಕೈಯೊಳಗಿಲ್ಲ, ನಮ್ಮ ಜೀವ ಯಾವಾಗ ಹೋಗ್ತತೋ ಗೊತ್ತಿಲ್ಲ. ಈ ಈ ಒಂದು ದೇಹಕ್ಕೆ ಅಂತ್ಯ, ಈ ಜೀವ ಯಾವಾಗ ಹೋಗಿ ನಮ್ಗೆ ಸಾವು ಯಾವಾಗ ಬರ್ತೈತಿ ಗೊತ್ತಿಲ್ಲ. ಇಷ್ಟು ಕ್ಷಣಿಕವಾದಂಥ ಈ ಜೀವನದೊಳಗೆ ನಾವು ಇಷ್ಟು ಹೋರಾಡ್ತೇವೆ. ಹಾಗಾದರೆ ಮತ್ತು ನಾವು ಏನು ಮಾಡಬೇಕು ಅನ್ನುವಂಥ ವಿಚಾರವನ್ನು ಇಲ್ಲಿ ನಮಗೆ ವಚನ, ಈ ವಚನದ ಮೂಲಕ ಬಸವರಾಜ ಸಾದರ್ ಅವರು ಹೇಳ್ತಾ ಇದ್ದಾರೆ. ಇಂದಿನ ಬದುಕಿಗೆ ಅನುಕೂಲವಾಗುವಂಥ ಎಷ್ಟೋ ವಿಚಾರಗಳನ್ನು ನಾವು ವಚನದಲ್ಲಿ ನೋಡ್ತೇವೆ. ಆ ಒಂದು ಉದ್ದೇಶಕ್ಕೆ ಆ ವಿಚಾರವನ್ನು ಇಲ್ಲಿ ಡಾಕ್ಟರ್ ಬಸವರಾಜ್ ಸಾದರ್ ಇವತ್ತಿನ ವರ್ತಮಾನಕ್ಕೂ ವಚನ ನೋಡ್ರಿ. ವರ್ತಮಾನ ಅಂತಂದರೆ ಸದ್ಯದ ನಮ್ಮ ದೈನಂದಿನ ಒಂದು ಜೀವನ. ಅದಕ್ಕೆ ವಚನಕಾರರು ಇವತ್ತಿನ ನಮ್ಮ ಜೀವನಕ್ಕೂ ಕೂಡ ಅನುಕೂಲ ಆಗುವಂಥ ಒಂದು ವಚನವನ್ನು ಹೇಳಿದ್ದಾರೆ. ಆ ಒಂದು ಕುರಿತು ಇಲ್ಲಿ ಚರ್ಚೆ ಮಾಡುವಂಥ ವಿಚಾರವನ್ನು ನಾವು ನೋಡ್ತೇವೆ. ಅದನ್ನು ಇಲ್ಲಿ ಹಲವಾರು ಹಂತಗಳಲ್ಲಿ ನಾವು ಈ ಪಾಠವನ್ನು ನೋಡ್ತಾ ಇದ್ದೇವೆ. ಮೊದಲು ಆಯುಷ್ಯ ಉಂಟು ಪ್ರಳಯವಿಲ್ಲೆಂದು ಅರ್ಥವ ಮಡುವಿರಿ. ನೋಡ್ರಿ, ಎಂಥ ಹುಚ್ಚುತನ ಇದು ನಮ್ದಂತೇಕಾರ. ಆಯುಷ್ಯ ಉಂಟು ಪ್ರಳಯವಿಲ್ಲೆಂದು ಅರ್ಥವ ಮಡುಗುವಿರಿ. ನೀವೆಲ್ಲ ಪಿ ಯು ಸಿ ಎರಡನೇ ವರ್ಷದೊಳಗೆ ಒಂದು ವಚನವನ್ನು ಓದ್ಕೊಂಡಿದ್ದೀರಿ ಅಂತ ಅಂತೇನೆ. ಅರ್ಥರೇಖೆ ಇದ್ದು ಆಯುಷ್ಯ ರೇಖೆ ಇಲ್ಲದಿದ್ದರೆ ಫಲವೇನು ಅಂತ ಹೇಳ್ತಾರೆ ಒಂದು ವಚನ. ಆಯುಷ್ಯ ರೇಖೆವಿದ್ದು, ಹೌದಾ? ಅದಕ್ಕೆ ಆಯುಷ್ಯ ರೇಖೆ ಅಂದ್ರೆ ಏನಪ್ಪ? ಜೀವನ ಆಯುಷ್ಯನೇ ಇಲ್ಲ, ದೌಡ್ ಸತ್ತು ಹೋಗ್ತಾವ ನಾವು. ಅರ್ಥ ರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ ಅನ್ನುವಂಥ ಬಸವಣ್ಣನ ನೋಡ್ರಿ ಪಿ ಯು ಸಿ ಸೆಕೆಂಡ್ ಇಯರ್ದೊಳಗೆ ಒಂದು ವಚನವನ್ನು ಓದ್ಕೊಂಡಿರ್ತೀರಿ. ಏನ? ಅರ್ಥ ರೇಖೆ ಇದ್ದು ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ ಅನ್ನುವಂಥದ್ದು. ಆಯುಷ್ಯನೇ ಇಲ್ಲ, ಭಾಳ ಶ್ರೀಮಂತ, ದೌಡ್ ಸತ್ತೋದ. ಮತ್ತು ಆ ಶ್ರೀಮಂತ ಆ ಆ ಸಿರಿವಂತಿಕೆಯನ್ನು ಅನುಭವಿಸೋರು ಯಾರು ಅಂತ ಹೇಳ್ತಾರೆ. ಇದೇ ಅರ್ಥದೊಳಗೆ ಇಲ್ಲಿ ಡ ಇಲ್ಲಿ ಈ ವಚನವನ್ನು ಸಾದರ ಅರ್ಥೈಸಿದ್ದಾರೆ. ಆಯುಷ್ಯ ಉಂಟು ಪ್ರಳಯವಿಲ್ಲೆಂದು ಅರ್ಥ ಮಡುಗುವಿರಿ. ಅರ್ಥ ಅಂತಂದರೆ ಹಣ, ಸಂಪತ್ತು. ಅರ್ಥ ಅಂತಂದರೆ ಹಣ, ಹೌದಿಲ್ರಿ? ಪ್ರಳಯವಿಲ್ಲ, ಪ್ರಳಯ ಈಗ ನೋಡ್ರಿ ಒಂದು ಉದಾಹರಣೆ, ಈಗ ಪ್ರಳಯ ಆತು, ಮೊನ್ನೆ ಸುನಾಮಿ ಬಂತು, ಮೊನ್ನೆ ಮಳೆ ಹೋದ ವರ್ಷ ನೋಡ್ರಿ ಮಳೆ ಆತು, ಎಲ್ಲ ಕೊಚ್ಕೊಂಡು ತೇಲ್ಕೊಂಡು ಹೋದವು. ನಾವು ಶಾಶ್ವತ ಅಂತ ಹೇಳ್ಕಾರ ಅನೇಕ ಗಳಸಾಕ್ ಶುರು ಮಾಡ್ತೇವೆ, ಬಂಗಾರ ತೊಗೊಳ್ತೇವೆ, ಹೌದಾ? ಬ ಹಣ ಇಟ್ಕೋತೇವೆ, ಎಲ್ಲ ಇಡ್ತೇವೆ. ಪ್ರಳಯ ಆಗಿಬಿಟ್ರೆ ಬಂಗಾರ ಸಮೇತ ನಾವು ಅಷ್ಟೇ ಕೈಯಾನ ರೊಕ್ಕ ಕೈಯಾಗಿರ್ತಾವು, ಅಲ್ಲೇ ನಾವು ಯಾರು ನಮ್ಮನ್ನು ಮಣ್ಣು ಕೊಡಾಕ್ಸಕ್ಕೆ ಯಾರು, ಸುಡಾಕ್ಸಕ್ಕೆ ಯಾರು ಇರುವುದಿಲ್ಲ. ಪ್ರಳಯ, ಹೌದಿಲ್ರಿ? ಪ್ರಕೃತಿ ವಿಕೋಪ ಅದು ಯಾವುದೇ ರೂಪದೊಳಗೆ ಬರಬೇಕು, ಅದು ಸ್ವತಂತ್ರ.
ಪ್ರಕೃತಿ ಹೇಳಿದಂಗೆ, ನಿಸರ್ಗ ಹೇಳಿದಂಗೆ ನಾವು ಕೇಳ್ಬೇಕು. ನಾವು ಹೇಳಿದಂಗೆ ಅದು ಕೇ ಅದು ಕೇಳೋದಿಲ್ಲ. ನಾವು ನಿಸರ್ಗದ ಶಿಶುಗಳು, ಪ್ರಕೃತಿ ಶಿಶುಗಳು, ಹೌದಿಲ್ರಿ? ಪ್ರಕೃತಿ ನಿಸರ್ಗ ನಮ್ಮ ಆಶೆಗಳನ್ನು ಈಡೇರಿಸಲಿಕ್ಕೆ ಇದೆ ವಿನಃ ನಮ್ಮ ದುರಾಶೆಗಳನ್ನಲ್ಲ. ಆದ್ರೆ ಇವತ್ತು ನಾವೇನು ಮಾಡಾಕತ್ತೇವಿ? ನಿಸರ್ಗದ ಜೊತೆಗೆ ನಮ್ಮ ಆಸೆಗಳನ್ನ ಅಷ್ಟ ನಾವು ಈಡೇ ಈಡೇರಿಸ್ಕೊಳಕತ್ತಿಲ್ಲ, ನಮ್ಮ ದುರಾಶೆಗಳನ್ನು ಈಡೇರಿಸ್ಕೊಳಕತ್ತೇವಿ. ನೋಡ್ರಿ, ಗಿಡ ಮರಗಳನ್ನೆಲ್ಲ ಕಡಿದು ಕಾರ್ಖಾನೆ ಕಟ್ಟಿದ್ದು, ಇದನ್ನೆಲ್ಲ ನೀವು ಓದ್ಕೊಂಡಿದ್ದೀರಿ P U C second year ಒಳಗೆ. ವಾಲ್ಫರೈ ತಂದ ಅಭಿವೃದ್ಧಿ ದುರಂತ. ನೋಡ್ರಿ, ಅಲ್ಲಿ ಕಾರ್ವೆಲ್ ಮಾರ್ಷ್ ಅನ್ನುವಂಥ ಒಬ್ಬ ಬ್ರಿಟಿಷ್ ಅಧಿಕಾರಿ ಆ ಗುಡ್ಡಕ್ಕೆ ಬಂದ, ಗಿಡ ಎಲ್ಲ ಕಡದ, ಕಾಫಿ ತೋಟ ಹಚ್ಚಿದ. ಅಲ್ಲಿ ಕೈಗಾರೀಕರಣ ಆತ. ಕೈಗಾರಿಕೆ ಆತಂದ್ರೆ ಎಲ್ಲ ಜನ ಅಲ್ಲಿ ಉಳ್ಯಾಕತ್ರ, ನಗರೀಕರಣನೂ ಆಯಿತು. ಅಲ್ಲಿಂದ ವಿಷಾನಿಲಗಳು ಬರಾಕತ್ತು. ಅಲ್ಲಿ ಇರ್ತಕ್ಕಂಥ ಸಿಂಹ ಬಾಲದ ಕೋತಿಗಳೆಲ್ಲ ಸತ್ತು ಹೋದವು. ಹೌದಾ? ಹೀಗಾಗಿ ವಾತಾವರಣ ಕೆಡಾಕೈತೆ. ಹಂಗೆ ಅದಕ್ಕೆ ಈಗ ಕೊರೋನಾ ಮೊರೋನಾ ಆನ ಈನ, ಹೌದಿಲ್ರಿ, ಅಂತ ಅನೇಕ ರೋಗಗಳು ಏನು ಮಾಡಾಕತ್ತಾವ ಇವತ್ತು ಬಂದ ಮನುಕುಲವನ್ನು ನಾಶ ಮಾಡಾಕತ್ತಾವ. ಅದಕ್ಕೆ ಈ ಇಂತಹ ಒಂದು ವಚನದ ವಿಶ್ಲೇಷಣೆಯನ್ನು ನಮಗಿಲ್ಲಿ ಡಾಕ್ಟರ್ ಬಸವರಾಜ್ ಸಾದರ್ ಹೇಳ್ತಾನೆ. ಇದು ನೋಡ್ರಿ, ಇಲ್ಲಿ ನೋಟ್ ಬ್ಯಾನ್ ಮಾಡಿದ ಪ್ರಧಾನಿ ಮೋದಿ ನವೆಂಬರ್ ಎಂಟು ಹತ್ತೊಂಬತ್ತು ನೂರ ಹದಿನಾರು ದೇಶದ ಆರ್ಥಿಕ ಕ್ಷೇತ್ರದಲ್ಲಿನ ಕಪ್ಪು ಕಳೆದು ಹೊಸ ಬೆಳಕು ಬೀರಲು ಪ್ರಧಾನಿ ನರೇಂದ್ರ ಮೋದಿಯವರ ಹೆಚ್ಚಿನ ಮೌಲ್ಯದ ನೋಟುಗಳನ್ನು ಅಮಾನ್ಯ ಮಾಡಿದ ಮಹತ್ವದ ದಿನ ನಮ್ಗೆ ಗೊತ್ತಾಗ್ತದೆ, ಹೌದಿಲ್ರಿ? ಈಗ ನೋಟ ಬಂದ್ ಮಾಡಿದ ಕೆಲವೊಂದು ನೋಟುಗಳನ್ನು, ಹೌದಾ? ಹೊಸ ನೋಟು ಆಮೇಲೆ ಜಾರಿಗೆ ತಂದ. ಆದರೆ ನವೆಂಬರ್ ಎಂಟನೇ ತಾರೀಕು ಬಂದ್ ಮಾಡಿದ್ದು. ಅವಾಗ ಎಷ್ಟು ತೊಂದರೆ ಆಯಿತು ಅನ್ನುವಂಥ ವಿಚಾರ ಮಾಡಿರಿ. ಆಗ ಎಲ್ಲಿ ರಸ್ತಾ ರಸ್ತಾ ಊಟ ರೊಕ್ಕ ಚೆಲ್ಲಿರ, ರೊಕ್ಕಕ್ಕೆ ಬೆಲೆನೇ ಇಲ್ಲ ಅಂತ ಬ್ಯಾಂಕ್ನ್ಯಾಗ ಇಂತಿಷ್ಟು ದಿವ್ಸಕ್ಕೆ ನಾವು ಇದ್ದಲ್ಲಿ ರೊಕ್ಕ ಎಲ್ಲ ಬ್ಯಾಂಕಿಗೆ ತುಂಬಕ್ಕಂತ ಆದೇಶ ಮಾಡಿದ್ರು ಮೋದಿ ಸರ್ಕಾರ, ಹೌದಿಲ್ಲ? ನೋಡ್ರಿ, ಈ ನೋಟುಗಳನ್ನ ಪ್ರಿಂಟ್ ಮಾಡೋರು ಯಾರು? ಫೈನಾನ್ಸ್ ಮಿನಿಸ್ಟರ್ ಒಬ್ಬನೇ ಇರೋದಿಲ್ಲ, ಒಂದು ಕಮಿಟಿ ಇರ್ತೈತಿ, ಹಣಕಾಸು ಸಚಿವಾಲಯ ಇರ್ತೈತಿ. ಹಣಕಾಸು ಸಚಿವಾಲಯನದ ಅನುಮೋದನೆ ಪಡೆದು ನೋಟ್ ಪ್ರಿಂಟ್ ಮಾಡ್ತಾರೆ. ಅಲ್ಲಿ ಪ್ರಿಂಟ್ ಮಾಡ್ತಾರೆ. ಈ ಆದ್ರೆ ಏನಾಗೈತಿ ಈಗ ಇವತ್ತು ದೊಡ್ಡ ದೊಡ್ಡ ಪ್ರಭಾವಿ ರಾಜಕಾರಣಿಗಳ ಮನ್ಯಾಗ ನೋಟ್ ಪ್ರಿಂಟ್ ಮಾಡಿ ಎರಡು ಸಾವಿರ ಹಂಗೆ ಈಗ ಎಷ್ಟೋ ನೋಟುಗಳು ಬಂದ್ಬಿಟ್ಟು, ಹೌದಾ? ಇಂಥ ದಿವ್ಸಕ್ಕಷ್ಟ ಟೈಮ್ ಟೈಮ್ ಏನು ಮಾಡಿದವ, ಲಿಮಿಟ್ ಕೊಟ್ಟ. ಹೀಗಾಗಿ ಏನಾದಪ್ಪ ಅಂತಂದ್ರೆ ಸಾಕಷ್ಟು ಇದರಿಂದ ಬಡವರಿಗೂ ಕೆಳವರ್ಗದ ಜನತೆಗೂ ಭಾಳ ತೊಂದರೆ ಆಯಿತು. ಅದಾಗೋದನ್ನ ಮಾತು. ಯಾಕಂದ್ರೆ ಎಲ್ಲರೂ ಹಿಂಗೆ ಈ ಇಂಥ ಇಂಥ ಪರಿಸ್ಥಿತಿ ಉತ್ ಉತ್ಪತ್ತಿ ಆದಾಗ ಎಲ್ಲರ ಜೀವನ ಚಲೋ ಆಗಲಿ ಅನ್ನೋಕೆ ಆಗೋದಿಲ್ಲ. ಅದಕ್ಕೆ ಇಂಥ ವಿಚಾರವನ್ನು ನೋಡ್ತೇವೆ.